S Mandya ಜಿಲ್ಲೆ KR Pete ತಾಲೂಕಿನ katthagatta ಗ್ರಾಮದ ಜಯಕುಮಾರ್ ಕೊಲೆ ಕೇಸ್ ಸಂಬಂಧಿಸಿದಂತೆ ಕರ್ತವ್ಯ ಲೋಪ ಎಸಗಿರುವ ಪೊಲೀಸ್ ಅಧಿಕಾರಿಗಳನ್ನು ಅಮಾನತು ಮಾಡುವಂತೆ ಆಗ್ರಹಿಸಿ Karnataka Bheem Sene ವತಿಯಿಂದ Nanjangudu ತಹಸೀಲ್ದಾರ್ ಶಿವಕುಮಾರ್ ಕಾಸ್ನೂರು ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ತಾಲೂಕು ಕಚೇರಿಗೆ ಆಗಮಿಸಿದ್ದ ಸಂಘಟನೆ ಪದಾಧಿಕಾರಿಗಳು mandya ಜಿಲ್ಲೆ katthagatta ಗ್ರಾಮದಲ್ಲಿ ನಡೆದಿರುವ ಕೊಲೆ ಹೇಯ ಕೃತ್ಯ, ದಲಿತ ಸಮುದಾಯದ ಜಯಕುಮಾರ್ ಎಂಬ ವ್ಯಕ್ತಿಯನ್ನ ಹತ್ಯೆ ಮಾಡಲಾಗಿದೆ. ಈ ಕೇಸ್ಗೆ ಸಂಬಂಧಿಸಿದಂತೆ ಸಮಾಜ ಕಲ್ಯಾಣ ಇಲಾಖಾಧಿಕಾರಿ ಡಿವೈಎಸ್ಪಿ ಹಾಗೂ ಸಬ್ ಇನ್ಸ್ಪೆಕ್ಟರ್ ಕರ್ತವ್ಯ ಲೋಪ ಎಸಗಿದ್ದಾರೆ. ಇದನ್ನ Karnataka Bheem Sene ತೀವ್ರವಾಗಿ ಖಂಡಿಸ್ತಾ ಇದ್ದು, ಈ ಕೂಡಲೇ ಈ ಅಧಿಕಾರಿಗಳನ್ನು ಅಮಾನತುಪಡಿಸಿ ಮೃತ ಜಯಕುಮಾರ್ ಕುಟುಂಬಕ್ಕೆ ನ್ಯಾಯ ಒದಗಿಸುವಂತೆ ಪತ್ರದ ಮೂಲಕ ಮನವಿಯನ್ನ ಮಾಡಿದ್ರು.
ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್, ಮಾನ್ಯ ಗೃಹ ಸಚಿವರು, ಕರ್ನಾಟಕ ಸರ್ಕಾರ, ಬೆಂಗಳೂರು ಮುಖಾಂತರ ತಹಸೀಲ್ದಾರ್ ಅವರಿಗೆ, Nanjangudu ತಾಲೂಕು, Nanjangudu. ಮಾನ್ಯರೇ, mandya ಜಿಲ್ಲೆಯ KR Pete ತಾಲೂಕಿನ katthagatta ಗ್ರಾಮದ ಜಯಕುಮಾರ್ ಕೊಲೆ ಪ್ರಕರಣ ಸಂಬಂಧಿಸಿದಂತೆ ಕರ್ತವ್ಯ ಲೋಪ ಎಸಗಿರುವ ತಾಲೂಕು ಸಮಾಜ ಕಲ್ಯಾಣಾಧಿಕಾರಿ ಡಿವೈಎಸ್ಪಿ ಮತ್ತು ಸಬ್ ಇನ್ಸ್ಪೆಕ್ಟರ್ ಅನ್ನು ಅಮಾನತು ಮಾಡಲು ಆಗ್ರಹ. ಮೇಲ್ಕಂಡ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕತ್ತಲ ಗ್ರಾಮಕ್ಕೆ ಭೇಟಿ ನೀಡಿದ್ದೇನೆ. ಮೃತರಾದಂತಹ ಜಯಕುಮಾರ್ ಅವರ ಪತ್ನಿಯಾದಂತಹ ಲಕ್ಷ್ಮಿ ಅವರು ನೀಡಿರುವ ಮಾಹಿತಿಯಂತೆ ದಿನಾಂಕ 15/5/2020ರಂದು ಸವರ್ಣಿಗ ಜನಾಂಗಕ್ಕೆ ಸೇರಿದ ಅನಿಲ್ ಕುಮಾರ್ ಎಂಬ ರೌಡಿ ಶೀಟರ್ ಪರಿಶಿಷ್ಟ ಜನಾಂಗಕ್ಕೆ ಸೇರಿದ ಜಯಕುಮಾರ್ ಎಂಬುವರ ಮೇಲೆ ಜಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಲಾಟೆ ಮಾಡಿರ್ತಾರೆ. ಮಾರನೇ ದಿನ 16/5/2025ರ ಬೆಳಗ್ಗೆ ಸಹ ಜಮೀನಿನಲ್ಲಿ ಜಯಕುಮಾರ್ ಮತ್ತು ಮೃತ ಲಕ್ಷ್ಮಿ ಇಬ್ಬರಿಗೂ.
ಈ ವೇಳೆ Karnataka Bheem Sene ತಾಲೂಕು ಅಧ್ಯಕ್ಷ ಶಿವಸ್ವಾಮಿ ಬಾಣೂರು ಮಾತನಾಡಿ, ದಲಿತರ ಮೇಲೆ ದಿನೇ ದಿನೇ ದೌರ್ಜನ್ಯ ನಡೀತಾ ಇದೆ. mandyaದಲ್ಲಿ ಜಯಕುಮಾರ್ ಎಂಬ ವ್ಯಕ್ತಿಯನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಈ ಕೊಲೆ ಕೇಸ್ ಸಂಬಂಧಿಸಿದಂತೆ ಮೂವರು ಅಧಿಕಾರಿಗಳು ಕರ್ತವ್ಯ ಲೋಪ ಎಸಗಿದ್ದು, ಇವರನ್ನು ಅಮಾನತು ಮಾಡುವಂತೆ ತಾಲೂಕು ಅಧಿಕಾರಿಗಳಿಗೆ ಮನವಿ ಪತ್ರ ನೀಡಿದ್ದೇವೆ. ಸರ್ಕಾರ ಈ ಕೇಸನ್ನ ಗಂಭೀರವಾಗಿ ಪರಿಗಣಿಸಿ ಅಧಿಕಾರಿಗಳನ್ನು ಅಮಾನತುಪಡಿಸಿ ಮೃತನ ಕುಟುಂಬಕ್ಕೆ ನ್ಯಾಯ ಒದಗಿಸಲು ಮುಂದಾಗದೆ ಹೋದರೆ ಮುಂದೆ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ಕೊಟ್ಟರು. ಈ ವೇಳೆ ಸಂಘಟನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪ್ರಕಾಶ್ ಮುಳ್ಳೂರು, ತಾಲೂಕು ಉಪಾಧ್ಯಕ್ಷ ಸುನಿಲ್ ಕುಮಾರ್, ಸಂಘಟನಾ ಕಾರ್ಯದರ್ಶಿ ಪ್ರಕಾಶ್ ಹೆಗ್ಗಡಹಳ್ಳಿ, ಖಜಾಂಚಿ ಸೋಮೇಶ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಜೈ ಭೀಮ್ ಬಂಧುಗಳೇ, ನನ್ನ ಹೆಸರು ಶಿವಸ್ವಾಮಿ ಬಾನೂರು, Karnataka Bheem Sene Nanjangudu ತಾಲೂಕು ಅಧ್ಯಕ್ಷರು. ಇವತ್ತು ನಾವು ಈ Nanjangudu ತಾಲೂಕು ಆಫೀಸಿನ ತಹಸೀಲ್ದಾರ್ ಅವ್ರಿಗೆ ಏನು KR Pete taluk katthagatta ಗ್ರಾಮದಲ್ಲಿ ಒಬ್ಬ ದಲಿತರ ಸಜೀವ ದಹನವಾಗಿತ್ತು, ಅದು ಆ ವಿಚಾರವಾಗಿ ನಾವು ಇವತ್ತು ತಹಸೀಲ್ದಾರ್ಗೆ ಮನವಿ ಕೊಟ್ಟು ಅವ್ರಿಗೆ ಸೂಕ್ತವಾದ ತನಿಖೆ ಮಾಡಲು ಆಗ್ರಹಿಸಬೇಕು ಅಂತ ಹೇಳಿ ಅವ್ರಿಗೆ ನಾವು ಮನವಿ ಕೊಟ್ಟಿದ್ದೀವಿ. ಈ ವಿಚಾರವಾಗಿ ಏನು ಕತ್ತರಘಟ್ಟ ಗ್ರಾಮದ ಜಯಕುಮಾರ್ ಕೊಲೆಯಾಗಿತ್ತು, ಇದನ್ನ ಅಲ್ಲಿಯ ಠಾಣೆ ಇನ್ಸ್ಪೆಕ್ಟರ್ ಆತ್ಮಹತ್ಯೆ ಅಂತ ಬಿಂಬಿಸಿ ಅದನ್ನ ಕೊಲೆ ಪ್ರಕರಣವನ್ನು ಮುಚ್ಚಾಕಲು ಪ್ರಯತ್ನ ಮಾಡ್ತಾರೆ. ಅದಕ್ಕೆ DYSP sir ಕೂಡ ಕಾರಣರಾಗಿರ್ತಾರೆ. ಅಲ್ಲಿಯ ಸಮಾಜ ಕಲ್ಯಾಣಾಧಿಕಾರಿ ಇದ್ಕೊಂಡು ಅಲ್ಲೇ ಸ್ಥಳದಲ್ಲೇ ಇದ್ದು ಆ ಒಂದು ಶವವನ್ನ ಇಮ್ಮಿಡಿಯೇಟ್ಲಿ ಯಾವುದೇ ಒಂದು ಪರೀಕ್ಷೆಗೆ ಒಳಪಡಿಸದೆ ಇಮ್ಮಿಡಿಯೇಟ್ಲಿ ಅದನ್ನ ಶವವನ್ನು ಸುಟ್ಟಾಕಿದ್ದಾರೆ. ಅದರಲ್ಲಿ ಅವ್ರದ್ದು ಕೂಡ ಪಾತ್ರ ಇರುತ್ತೆ. ಹಾಗಾಗಿ ದಯವಿಟ್ಟು ಸಮಾಜ ಕಲ್ಯಾಣಾಧಿಕಾರಿ, DYSP sir ಮತ್ತೆ PSI ಮೂವರ ಮೇಲೆ ಪ್ರಕರಣ ದಾಖಲಿಸಿ ಸೂಕ್ತ ತನಿಖೆ ನಡೆಸಬೇಕೆಂದು ಜಿ ಪರಮೇಶ್ವರ್ ಅವರ ಮಾನ್ಯ ಗೃಹ ಸಚಿವರಿಗೆ ಆಗ್ರಹನ ಮಾಡ್ತಾ ಇದ್ದೀವಿ. ಮತ್ತೇನು.